ಜೊತೆ ನಾಲ್ಕನೆಯ ಶ್ಲೋಕದ ಭಾವವನ್ನ ನಾವು ನೋಡಬೇಕಾಗಿದ್ದು, ನಾಲ್ಕನೇ ಶ್ಲೋಕದಲ್ಲಿ ಅವನು ಹೇಳಿದ ಮುಖ್ಯ ಅಂಶ, ಭಗವಂತ ಹೇಳಿದ ಮುಖ್ಯ ಅಂಶ, ನ ಕರ್ಮಣ ಮನಾರಂಭಾತ್ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಕರ್ಮಗಳಲ್ಲಿ ತೊಡಗಿದ್ರಿಂದಲೇನೆ ಕರ್ಮದಿಂದ ಬಿಡುಗಡೆಯನ್ನ ಜೀವ ಪಡೀತಾನೆ. ಯಾರು ನ ಕರ್ಮಣ ಮನಾರಂಭಾತ್, ಯಾರು ಕರ್ಮದಲ್ಲಿ ತೊಡಗುವುದೇ ಇಲ್ವೋ, ಅನಾರಂಭ ಅಂದ್ರೆ ಪ್ರವೃತ್ತಿಯೇ ಮಾಡುವುದಿಲ್ವೋ, ಅವನು ನ ನೈಷ್ಕರ್ಮ್ಯಂ ಅಶ್ನುತೆ, ಮೋಕ್ಷವನ್ನ ಹೊಂದಲಾರ. ಕರ್ಮವನ್ನ ಆಚರಣೆ ಮಾಡದೇ ಇದ್ದವನು ಎಂದೂ ಕೂಡ ಸತ್ಯದ ದಾರಿಯನ್ನ ತುಳಿಯಲಾರ, ಅರಿವಿನ ಕೊಳೆಯನ್ನ ಕಳೆದುಕೊಳ್ಳಲಾರ, ಇದರಿಂದ ಬಿಡುಗಡೆಯನ್ನ ಪಡೆಯಲಾರ. ನಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ. ಹಾಗಂತ ಹೇಳಿ ಕೇವಲ ಕರ್ಮಗಳನ್ನೇ, ಬಯಕೆಯ ಕರ್ಮಗಳನ್ನೇ ತೊರೆದು ಬಿಟ್ಟ ಅಂದ ಮಾತ್ರಕ್ಕೆ ಸಿದ್ಧಿಯನ್ನು ಕೂಡ ಪಡೀಲಿಕ್ಕೆ ಸಾಧ್ಯ ಇಲ್ಲ. ನಚ ಕೇವಲ ಸನ್ಯಸನಾದೇವ ಅಂದ್ರೆ ಜ್ಞಾನ ಪಡೆಯುವುದಿಲ್ಲ ಅಂತ ಅರ್ಥ. ನಚ ಸನ್ಯಸನಾದೇವ, ಕೇವಲ ಜ್ಞಾನವನ್ನ ಸಂಪಾದಿಸುವುದರಿಂದ ಒಬ್ಬ ಸಿದ್ಧಿಯನ್ನ, ಆಂತರಂಗಿಕವಾದ ಬಿಡುಗಡೆಯನ್ನ ಹೊಂದುವುದು ಸಾಧ್ಯ ಇಲ್ಲ ಅನ್ನೋದು ಈ ಮಾತಿನ ಅಭಿಪ್ರಾಯ. ಆಚಾರ್ಯರು ಇದಕ್ಕೆ ನಿರೂಪಣೆ ಮಾಡಿದ ಅಂಶವನ್ನ ನೋಡ್ತಾ ಹೋಗೋಣ. ಹ್ಮ್ ಈಗ ಅವನ ಪ್ರಶ್ನೆ ಇದ್ದದ್ದು, ಯಾಕೆ ಈ ಗೊಂದಲದಲ್ಲಿ ನನ್ನ ಹಾಕಿದ್ದಿ, ಯಾಕೆ ನನಗಿಷ್ಟ ಇಲ್ಲದೆ ಇರುವಂತಹ ನನ್ನ ಕರ್ಮದ ದಾರಿಯನ್ನ, ನನಗೆ ಇಷ್ಟ ಆಗುದು ನಿರಂತರ ಅಧ್ಯಯನಶೀಲನಾಗಿರುವುದು, ಆದ್ರೆ ನೀನ್ ನನ್ನನ್ನ ನನಗೆ ಈಗದ ಪರಿಸ್ಥಿತಿಯ ಒತ್ತಡಕ್ಕೆ ಹೊಂದಿಕೊಂಡ ಯುದ್ಧದ ಪ್ರಕ್ರಿಯೆಯಲ್ಲಿ ತೊಡಗುವುದು ಬೇಡ ಅನ್ನೋದನ್ನ ಹೇಳ್ತಿಲ್ಲ ನೀನು. ಅದೇ ಮಾಡು ಅಂತಿ, ನನಗೆ ಯಾವ್ದು ಬೇಡವೋ ಅದನ್ನೇ ಮಾಡು ಅಂತಿ. ಏನ್ ಮಾಡ್ಬೇಕು ನಾನು ಹಂಗೆ? ಯಾಕಂದ್ರೆ ನೀನು ಜ್ಞಾನದ ದಾರಿ ಶ್ರೇಷ್ಠ ಅಂತ ಹೇಳಿ ಆದ್ಮೇಲೆ ಎಲ್ಲರೂ ಆಯ್ಕೆ ಮಾಡಿಕೊಳ್ಳುವುದು ಯಾವುದು? ಶ್ರೇಷ್ಠವಾದ ಗುರಿಯನ್ನೇ. ಅದಕ್ಕೆ ಕೃಷ್ಣನ ಪ್ರತ್ಯುತ್ತರ ಇಲ್ಲಿ ಬಂದದ್ದು ಏನು ಅಂದ್ರೆ, ಆಸೆಗಳು ತುಂಬಾ ಇರುತ್ತೆ, ನಮ್ಮ ಜೀವದ ಹಿತವನ್ನ ಬಯಸಿ ಮಾಡಬೇಕಾದ ಕರ್ಮ ಅದೇ ಮುಖ್ಯ ಆಗುತ್ತೆ. ಅಂಗಡಿಗೆ ಹೋಗಿ ಏನೋ ಆಸೆ ಆಯ್ತು ತಗೊಳ್ತೇವೆ ಅಂತ ಹೋಗಿ ಅದಕ್ಕೆ ತಕ್ಕಷ್ಟು ಸಂ ಸಂಪಾದನೆ ಮಾಡುವ ದಾರಿಯೂ ನಮ್ಮ ಹತ್ರ ಇಲ್ಲ ಅಂತ ಆದಾಗ ಅಂತ ಹಠದ ಪ್ರವೃತ್ತಿಯಿಂದ ಸಾಧಿಸುವುದೇನು? ಮತ್ತೊಂದಿಷ್ಟು ಸ್ಟ್ರೆಸ್ ಅನ್ನ, ಮತ್ತೊಂದಿಷ್ಟು ಒದ್ದಾಟವನ್ನೇ. ನಮ್ಗೊಂದು ಒಂದು ಮೊತ್ತದ ಪದಾರ್ಥವನ್ನ ಸ್ವೀಕರಿಸ್ಲಿಕ್ಕೆ ಅರ್ಹತೆ ಇರುತ್ತೆ. ಹತ್ತು ಪಟ್ಟು ಮೊತ್ತದ ಆ ಪದಾರ್ಥದ ಪ್ರತಿಷ್ಠೆಯನ್ನ ಉಳಿಸಿಕೊಳ್ಳುವ ದೃಷ್ಟಿಯಿಂದ ತೆಗೆದುಕೊಂಡು ತಿಂಗಳಾನಗಟ್ಲೆ ಅದನ್ನ ಇ ಎಂ I ಭರಿಸ್ತಾ ಜೀವನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಅಗತ್ಯ ಇರುವುದು ಎಷ್ಟೋ ಅಷ್ಟನ್ನೇ ಸ್ವೀಕರಿಸಿ ಆ ಮೂಲಕ ನಮ್ಮತನವನ್ನ ಚೆನ್ನಾಗಿ ಬೆಳಗಿಸಿಕೊಳ್ಳುವ ಅವಕಾಶ ಅದು ಇಲ್ಲಿ ಪ್ರಕಟಗೊಳ್ತಾ, ಇನ್ನೊಂದು ಕಾರಣಕ್ಕೂ ಕೂಡ ನಾನು ನಿನ್ನನ್ನು ಕರ್ಮದಲ್ಲಿ ತೊಡಗಿಸ್ತಾ ಇದ್ದೇನೆ. ಇಷ್ಟ ಇಲ್ಲ ಅಂತ ನೀನ್ ಹೇಳ್ತಿ, ಎಲ್ರಿಗೂ ಹಾಗೆ ಅನ್ಸುತ್ತೆ. ಅವರಿಗೆ ಒದಗಿದ ದಾರಿ ದಾರಿಯ ಬಗ್ಗೆ ಮಾತ್ರ ಆಕ್ಷೇಪ ಇರುತ್ತೆ. ಅದರಲ್ಲಿರುವ ಶ್ರೇಷ್ಠತೆಯನ್ನ ಯಾವುದೋ ಕೆಲವೊಂದ್ ಸರ್ತಿ ಅವರಿಗೆ ನೇರ ಗುರುಗಳು ಸಿಕ್ಕಿದಾಗ ಗೊತ್ತಾಗುತ್ತೆ. ಆದ್ರೆ ಹಾಗೆ ಗೊತ್ತಾಗುವಷ್ಟ್ರಲ್ಲಿ ತಡ ಆದ್ರೂ ಒಂದಿಷ್ಟು ಮತ್ತೆ ವ್ಯಥೆ ಕಾಡ್ಲಿಕ್ಕೆ ಶುರುವಾಗುತ್ತೆ. ಚೂರು ಮೊದ್ಲು ಗೊತ್ತಾಗಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನೀವು ಚೂರು ಮುಂಚೆನೆ ಅರ್ಥ ಆಗಿದ್ರೆ ಎಷ್ಟು ಇದರಲ್ಲಿ ಸಾಧನೆ ಮಾಡ್ಬೋದಿತ್ತು ಅಂತೆಲ್ಲ ಆಮೇಲೆ ಕೆಲವೊಮ್ಮೆ ಅನ್ಸುದಿದೆ. ಆದ್ರೆ ಅದೆಲ್ಲ ಎಲ್ಲ ಕಾಲದಲ್ಲೂ ಎಲ್ರಿಗೂ ಒಪ್ಪುವಂತಹ ಮಾತಲ್ಲ. ಆದ್ರಿಂದಾಗಿ ನಿನ್ನನ್ನು ನಾನು ಈ ಕರ್ಮದ ದಾರಿಯಲ್ಲಿ ತೊಡಗಿಸುವುದಕ್ಕೆ ಮತ್ತೊಂದು ಕಾರಣ ಇದೆ ಅಂತ ಹೇಳ್ತಾ ಇದ್ದಾನೆ. ಹರೇ ರಾಮ.
ನಿಮಿಷ. ಇತಶ್ಚ ನಿಯೋಕ್ಷ್ಯಾಮಿ, ಮತ್ತು ನಿನ್ನನ್ನು ಈ ಕೆಲಸದಲ್ಲಿ ನಿಯೋಜಿಸ್ತಾ ಇದ್ದೇನೆ. ನಕರ್ಮಣಾಂ ಅನ್ನುವ ಶ್ಲೋಕದ ಮೂಲಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕರ್ಮಣಾಂ ಯುದ್ಧಾದೀನಾಂ ಅನಾರಂಭೇಣ ನೈಷ್ಕರ್ಮ್ಯಂ ನಿಷ್ಕರ್ಮತೆಯ ಕಾಮ್ಯಕರ್ಮ ಪರಿತ್ಯಾಗೇನ ಪ್ರಾಪ್ಯತ ಇತಿ ಮೋಕ್ಷಂ ನ ಅಶ್ನುತೆ. ಯುದ್ಧ ಅಥವಾ ಇನ್ನು ಇದೇ ತರದ ಯಾವುದಾದ್ರೂ ಕಠಿಣವಾದ ಕರ್ಮದಲ್ಲಿ ತೊಡಗದೇ ಇದ್ದದ್ರಿಂದ ನೈಷ್ಕರ್ಮ್ಯ ಶಬ್ದಕ್ಕೆ ಹಾಗರ್ಥ. ತುಂಬಾ ಕಠಿಣವಾದ ಈ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದೆ ಅದನ್ನ ಕೈ ಚೆಲ್ಲಿ ಕಾಮ್ಯಕರ್ಮಗಳ ಪರಿತ್ಯಾಗದಿಂದ ಪಡೆಯಲಿಕ್ಕಾಗುವ ಮುಕ್ತಿಯನ್ನು ಕೂಡ ಆತ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಕಾಮ್ಯಕರ್ಮ ಪರಿತ್ಯಾಗೇನ ಪ್ರಾಪ್ಯತೆ ಇತಿ ಮೋಕ್ಷಮಪಿ ನ ಅಶ್ನುತೆ. ನಿಷ್ಕರ್ಮತೆಯಿಂದ ಮಾಡಬೇಕಾದ ಕೆಲಸವನ್ನೂ ಮಾಡದೆ ಮಾಡುವುದನ್ನು ಬಿಟ್ಟು ಆಸಕ್ತಿ ತೋರದೆ ಹೋದ್ರೆ ಮೋಕ್ಷ ಯಾವ ಹಂತಕ್ಕೂ ಸಾಧ್ಯವೇ ಇಲ್ಲ. ಅದು ಜೀವನವನ್ನೇ ಕೆಡಿಸ್ತಾ ಹೋಗುತ್ತೆ ಹೊರತು ಬೆಳೆಸ್ತಾ ಹೋಗುದಿಲ್ಲ. ತ್ಯಾಗ ಮಾಡ್ತಾ ಇದ್ದೇನೆ, ಆದ್ರೆ ಮಾಡ್ಲೇಬೇಕಾದ ಕರ್ಮದ ಬಗ್ಗೆ ಎಚ್ಚರ ಇಲ್ಲದೆ ಬದುಕನ್ನ ದುಸ್ತರ ಮಾಡಿಕೊಳ್ತೇನೆ. ಆದ್ರಿಂದಾಗಿಯೂ ನೀನು ಕರ್ಮ ಮಾಡ್ಲೇಬೇಕೀಗ. ನನ್ನ ಒತ್ತಾಯಕ್ಕಾದ್ರೂ ಮಾಡ್ಬೇಕು. ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಅಂದ್ರೆ ಅದರಲ್ಲಿ ತುಂಬಾ ಕಾರಣ ಇದೆ. ಯಾವುದೋ ಒಂದು ನಮ್ಮ ಬಯಕೆಗೆ ದೇವರೇ ಬಾಗಿಲು ಹಾಕಿದ್ದಾನೆ ಅಂದ್ಮೇಲೆ ಅದರಲ್ಲಿ ಪ್ರಯತ್ನಿಸುವುದ್ರಲ್ಲಿ ಅರ್ಥ ಇಲ್ಲ. ನಾವು ಪ್ರಯತ್ನ ಮಾಡ್ತಾ ಇರ್ತೇವೆ ಅನ್ನೋದು ಆ ಪ್ರಯತ್ನಕ್ಕೆ ಜಾಗ ಇದೆ ಅನ್ನುವಲ್ಲಿ. ಪ್ರಯತ್ನ ಅಂತ ಅನ್ನೋದು ಕೇವಲ ಮನುಷ್ಯನ ಕಡೆಯ ಪ್ರಯೋಗವಾಗಿ ಬಿಟ್ರೆ, ಭಗವಂತನ ಸ್ಮರಣೆ ಇಲ್ಲದೆ ಹೋದ್ರೆ ಅವನು ಯಶಸ್ವಿಯಾಗಿ ತನ್ನ ಗುರಿಯನ್ನ ಸೇರುವುದು ಸಾಧ್ಯ ಇಲ್ಲ. ಅದು ಎಂಥ ಜ್ಞಾನಿ ಆದ್ರೂ ಸರಿ, ಎಂಥ ಕರ್ಮಿಷ್ಠನಾದ್ರೂ ಸರಿ.
ಜ್ಞಾನಮೇವ ತತ್ಸಾಧನಂ ನತು ಕರ್ಮಕರಣಂ ಇತ್ಯರ್ಥ. ಈ ಮೋಕ್ಷಕ್ಕೆ ಜ್ಞಾನವೇ ಪರಮ ಸಾಧನ ಹೊರತು ಕರ್ಮ ಮಾಡದೇ ಇರುವುದಲ್ಲ. ಕರ್ಮ ಮಾಡದೇ ಇದ್ರೆ ಪ್ರಾರಬ್ಧ ಅಂಟಿಕೊಳ್ಳುವುದಿಲ್ಲ, ಸ್ವರೂಪ ಸುಖಭೂತವಾದಂತಹ ಸುಖವನ್ನೇ ಅನುಭವಿಸಿ ಇರ್ತಾನೆ ಅಂತೆಲ್ಲ ಹೀಗೆ ಮಾತುಗಳು ಬಂದಿದ್ದಕ್ಕೆ ಜ್ಞಾನದ ಮಹತ್ವವನ್ನು ಹೇಳ್ತಾ, ಜ್ಞಾನಕ್ಕೆ ಮಾತ್ರ ಮೋಕ್ಷ ಸಾಧಕ ಧರ್ಮ ಇದೆ ಹೊರತು ಕರ್ಮತ್ಯಾಗದಿಂದ, ಕೇವಲ ಕರ್ಮತ್ಯಾಗದಿಂದ ಭಗವಂತನ ದರ್ಶನವಾಗಲಿ ಅವನ ಸಾಮೀಪ್ಯವನ್ನು ಸೇರುವುದಾಗಲಿ ಸಾಧ್ಯವಿಲ್ಲ. ಯಾಕೆ? ಕುತಃ ಪುರುಷತ್ವಾತ್. ಸರ್ವದಾ ಸ್ಥೂಲೇನ ಸೂಕ್ಷ್ಮೇನ ವಾ ದೋಷೇಣ ಪುರೇಣ ಯುಕ್ತೋ ನನು ಜೀವಃ. ಜೀವ ಅಂದ್ರೆ ಒಬ್ಬ ಪುರುಷ. ಪುರುಷ ಅನ್ನೋದು ಅವರ ಶರೀರಕ್ಕೆ ಹೇಳಿದ ಹೆಸರು ಹೊರತು ಒಳಗೆ ಜೀವಕ್ಕೆ ಕೊಟ್ಟ ಸಂಬಂಧ ಅಲ್ಲ ಇಲ್ಲಿ. ಅಂದ್ರೆ ಆ ಜೀವವನ್ನೇ ಮಾತಾಡಿಸ್ತಾ ಇರುವುದು ಹೊರತು ಶರೀರವನ್ನು ಮಾತಾಡಿಸ್ತಾ ಇರುವುದಲ್ಲ. ಯಾಕೆಂದ್ರೆ ಸ್ಥೂಲವಾದ ಸೂಕ್ಷ್ಮವಾದ ಶರೀರದಿಂದಲೇನೆ ಅವನಿಗೆ ಸಾಧನೆ ಮಾಡ್ಲಿಕ್ಕೆ ಆಗುದಾದ್ರಿಂದಾಗಿ ಅದನ್ನೂ ಸೇರಿ ಪುರುಷ ಅಂತ ಶಬ್ದ ಬಳಸ್ತಾರೆ. ಶರೀರ ಇರುವಾಗ್ಲೂ ಕೂಡ ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಅದು ಪುರುಷನೇ. ಸಾಧನಾ ಮಾರ್ಗಕ್ಕೆ ಬೇಕಿರುವಂತಹ ಪರಮದಾರಿಯನ್ನ ಶಾಸ್ತ್ರ ಹಾಕಿಕೊಟ್ಟಷ್ಟು ಚೆಲುವಿಂದ ಇನ್ಯಾವುದು ಕೂಡ ಹೇಳಿಕೊಟ್ಟಿಲ್ಲ. ಹೊರಗಿನಿಂದ ನಿಮ್ಗೆ ಅದು ಮಾಡಿ ಇದು ಮಾಡಿ ಅಂತ ಒಂದಿಷ್ಟು ಪುಸಲಾಯಿಸುವುದೇ ಸಮಾನತೆ ಅಲ್ಲ. ಜೀವದ ಉದ್ಧಾರಕ್ಕೆ ಬೇಕಿರುವಂತಹ ದಾರಿಯನ್ನ ತೋರುವ ನಿಟ್ಟಿನಲ್ಲಿ ಅವರನ್ನ ಎತ್ತರಕ್ಕೆ ಏರಿಸಬೇಕಾದದ್ದೇನಿದೆ ಅದು ನಿಜವಾದ ಸಮಾನತೆ, ಅಥವಾ ಅದು ಆತ್ಮೋದ್ಧಾರದ ಸಂಗತಿ. ಇವತ್ತು ನಾವು ಎಷ್ಟೆಲ್ಲ ಸಮಾನತೆ ಬಗ್ಗೆ ಮಾತಾಡ್ತೇವೆ, ಅಲ್ಲಿ ಆತ್ಮೋನ್ನತಿಯ ಕುರಿತಾದ ಮಾತು ಇರುವುದೇ ಇಲ್ಲ. ಮೆಟೀರಿಯಲಿಸ್ಟಿಕ್ ಆದ ವರ್ಲ್ಡಿನ ಬಗ್ಗೆನೇ ಸಾಧನೆ ಇರುತ್ತೆ. ಓದ್ಲಿಕ್ಕೆ ಹೇಳ್ತಾರೆ, ಕೇಳಲಿಕ್ಕೆ ಹೇಳ್ತಾರೆ ಅಂತೆಲ್ಲ ಹೇಳಿದ್ರು ಅದು ಯಾವುದು ಸಾಧನಾ ಮಾರ್ಗಕ್ಕೆ ಉಪಯುಕ್ತಕರವಾದ ಜ್ಞಾನದ ದಾರಿ ಆಗಿರುವುದೇ ಇಲ್ಲ. ಕೇವಲ ನೀವು ಅದು ಇದು ಮಾಡಿ ಬಿಡಿ ಅಂತಾರೆ ಹೊರತು ಅದರಲ್ಲಿ ನಿಜವಾದ ಅಂತರ ಅಷ್ಟಕ್ಕೂ ಇನ್ನೂ ಸರಿಯಾಗಿ ತಿಳ್ಕೊಳ್ಬೇಕಾದ್ದೇನಿದೆ ಅಂದ್ರೆ, ಯೋಗದ ದಾರಿಯನ್ನು ಇವತ್ತೇನು ಹೇಳಿಕೊಡ್ತಾರೆ ಇದು ಆತ್ಮೋದ್ಧಾರದ ಕಡೆಗೆ ಚಿಂತನೆ ಅಲ್ವೇ ಅಲ್ಲ. ಅವ್ರು ಕೇವಲ ಆರೋಗ್ಯದ ದೃಷ್ಟಿ ಅಥವಾ ಸಿದ್ಧಿಯನ್ನ ಪಡೆಯುವ ದೃಷ್ಟಿ ಇರುತ್ತೆ ಹೊರತು ನಾನು ಸಾರ್ವಕಾಲಿಕವಾದ ಒಂದು ಧರ್ಮಕ್ಕೆ ಕನೆಕ್ಟ್ ಆಗಿರ್ತೇನೆ ಅನ್ನುವ ಚಿಂತನೆಯನ್ನ ಈ ಯಾವ ಉಳಿದ ಶಾಸ್ತ್ರಗಳು ಕೂಡ ಆಧುನಿಕ ಶಾಸ್ತ್ರವಾಗಲಿ, ಆಧುನಿಕತೆಯ ಜೊತೆಗೆ ಬೆರೆತ ಇವತ್ತಿನ ಪ್ರಾಚೀನ ಶಾಸ್ತ್ರವಾಗಲಿ, ಕೆಲವೊಂದು ಸರ್ತಿ ಆಧುನಿಕತೆಯ ಮುಖವಾಡ ತೊಟ್ಟುಕೊಂಡು ಪ್ರಾಚೀನ ಶಾಸ್ತ್ರಗಳು ಹೊರಗೆ ಬರ್ತವೆ. ತುಂಬಾ ಒಳ್ಳೆ ಭಾವ ಅದು. ಆದರೆ ಅದರಲ್ಲಿ ಇರಬೇಕಾದ ಮುಖ್ಯ ಅಂಶವೇ ಭಗವಂತನಲ್ಲಿ ಮನಸ್ಸನ್ನು ನೆಡುವುದಕ್ಕೆ ಬೇಕಾದ ಅನುಕೂಲತೆಗಳನ್ನು ಏನು ಪಡ್ಕೊಳ್ಬೇಕು ಅದನ್ನು ಪಡ್ಕೊಳ್ಳುದಿಲ್ಲ, ಪಡಿಲಿಕ್ಕೆ ಬಿಡುವುದೂ ಇಲ್ಲ. ಬಿಟ್ರೆ ನೀವು ಅವ್ರಿಗೆ ಸಿಗುದಿಲ್ಲ ಅಂತ ಗೊತ್ತಿದೆ. ಜುಟ್ಟು ಬೇಕು, ಹಿಡ್ಕೊಳ್ಬೇಕು, ಬೇಕಾದ ಕಡೆ ತಿರುಗಿಸ್ಬೇಕು. ಹಾಗಿದ್ರೆ ಮಾತ್ರ ಅದು ಅಭಿಮಾನ ಸಂಘ ಆಗುತ್ತೆ. ಹಾಗೆ ಪುರುಷ ಅಂದ್ರೆ ಸಾಧಕ ಜೀವ ಯಾವಾಗಲೂ ಸ್ಥೂಲವಾದ ಸೂಕ್ಷ್ಮವಾದ ಶರೀರಗಳನ್ನು ಇಟ್ಟುಕೊಂಡೇ ಸಾಧನೆ ಮಾಡ್ಬೇಕಾದ್ನಾಗೆ ಆ ಶರೀರಕ್ಕೂ ಪುರುಷ ಅನ್ನೋ ಶಬ್ದವನ್ನು ಹೇಳ್ತಾರೆ. ಆಗಲೂ ಪುರುಷೇತೆ ಅಂತ ಅರ್ಥ ಹೊರತು ಪುರುಷ ಅಂತ ಕನ್ನಡದಲ್ಲಿ ನಾವು ಹೇಳುವ ಅರ್ಥ ಇಲ್ಲ. ಎಲ್ಲರೂ ಪುರದಲ್ಲೇ ಶೇತೆ. ಆದ್ರಿಂದಾಗಿ ಸೂಕ್ಷ್ಮವಾದ ಪುರವನ್ನ ಕೂಡಿಕೊಂಡೇ ಅವನಿರ್ತಾನಲ್ವಾ. ಸರ್ವದಾ ಸ್ಥೂಲೇನ ಸೂಕ್ಷ್ಮೇಣ ವಾ ಪುರೇಣ ಯುಕ್ತೋ ನನು ಜೀವಃ ಯದಿ ಕರ್ಮಾಕರಣೆ ಮುಕ್ತಿ ಸ್ಯಾತ್ ಸ್ಥಾವರಾಣ. ಜೀವ ಅದು ಪರಮಾತ್ಮ ಜೀವನಿಗಿಂತ ಅತ್ಯಂತ ದೊಡ್ಡವ, ಅತ್ಯಂತ ಪ್ರಧಾನವಾದ ವ್ಯಕ್ತಿ. ಕರ್ಮ ಮಾಡದೇ ಇರುವುದರಿಂದ ಮೋಕ್ಷ ಅಂತ ಯಾರಾದ್ರೂ ಹೇಳಿದ್ದು ಹೌದಾದ್ರೆ ಮರಗಳಿಗೆ ಮೋಕ್ಷ ಮೊದಲು ಸಿಗಬೇಕು. ಯಾಕಂದ್ರೆ ನಿರಂತರ ಕರ್ಮವನ್ನ ಲೋಕದ ಹಿತದ ದೃಷ್ಟಿಯಿಂದ ಮಾಡ್ತಾನೇ ಇರುತ್ತೆ. ಅದರಿಂದಾಗಿ ಈ ಮುನಿಗಳಿಗಿಂತ ಸಾಧಕರಿಗಿಂತ ಮೊದಲು ಮೋಕ್ಷಕ್ಕೆ ಹೋಗ್ಬೇಕಾಗಿದ್ದದ್ದು ಮರವಾಗ್ಬೇಕಿತ್ತು. ಆದ್ರೆ ಯದಿ ಕರ್ಮ ಅಕರಣೇನ ಮುಕ್ತಿ ಸ್ಯಾತ್ ಮುಕ್ತಿ ಸ್ಯಾತ್ ಸ್ಥಾವರಾಣ.
ಸ್ಥಾವರ ಅಂತಂದ್ರೆ ಜಡ ಸ್ಥಿತಿಯಲ್ಲಿ ಕಾಣುವ ಮರಗಳು. ಅದು ಸದಾ ಜಡ ಅಲ್ಲ, ಅದಕ್ಕೆ ಎಲೆ ಚಿಗುರುತ್ತೆ, ಹೂ ಹಣ್ಣು ಬಿಡುತ್ತೆ. ಅದನ್ನ ಚಲನೆ ಅಂತಾನೆ ಪ್ರ ಅಂದ್ರೆ ಚೇತನದ ಪ್ರತಿ ಪ್ರಕ್ರಿಯೆ ಅಂತಾನೆ ಗಮನಿಸುವುದಿಲ್ಲ. ಅವರು ಹೇಳುವ ಹಾಗೆ ಚೇತನ, ಅವರು ಹೇಳುವ ಹಾಗೆ ಜಡ ಅನ್ನುವ ಹಿನ್ನೆಲೆಯಲ್ಲಿ ಅನೇಕ ಅಬದ್ಧಗಳನ್ನ ಹೇಳ್ತಾರೆ. ಅವರಿಗೆ ಮೊಟ್ಟೆಯು ಕೂಡ ಮಾಂಸವಲ್ಲ, ಅದು ಮಾಂಸ ಅಂದ್ರೆ ಕೆಂಪಿದ್ರೆ ಮಾತ್ರ ಮಾಂಸ ಅನ್ನೋ ಒಂದು ಕಲ್ಪನೆ ಇದೆ. ಯಾವುದರಿಂದ ನಾಳೆ ಒಂದು ಜೀವ ಆವಿರ್ಭವಿಸುತ್ತೋ ನೆತ್ತರನ್ನ ಪಡೆಯುವಂತಹ ಸ್ಥಿತಿಯಲ್ಲಿ ಅದು ಇವತ್ತಿಲ್ಲ ಅಂದ್ರೂ ನಾಳೆಗಾದ್ರೂ ಮತ್ತೆ ಜೀವ ಒಳೆದು ಜೀವ ತಳೆದು ಮನುಷ್ಯನಿಗೆ ಒಂದು ವಿಕಾರವಾದ ಚಿಂತನೆಯನ್ನ ಕೊಡಬಹುದಾದದ್ರಿಂದ ಅಂಥದ್ದನ್ನೆಲ್ಲ ತೊರೆದು ಬದುಕುವ ಆಸೆ ಹೊತ್ತವನಿಗೆ ಜ್ಞಾನ ಬಂದ್ರೆ ಮಾತ್ರ ಮೋಕ್ಷ. ಕರ್ಮ ಮಾಡದೇ ಇರುವುದಲ್ಲೇ ಮೋಕ್ಷ ಆಗತ್ತೆ ಅಂತ ಆದ್ರೆ ಮೋಕ್ಷ ಪಡೀಲಿಕ್ಕೆ ತುಂಬಾ ದಾರಿಗಳಿವೆ. ಗಂಗೆಯಲ್ಲಿರುವ ಮೀನು, ನಿರಂತರ ಸೇವೆ ಮಾಡುವ ಮರ, ನಿರಂತರ ಹರಿಯುವ ನದಿ, ಎಲ್ಲರನ್ನೂ ತನ್ನೊಡಲಲ್ಲಿ ಇಟ್ಟುಕೊಂಡು ಸಾಕುವ ಪರ್ವತ, ಇವೆಲ್ಲದಕ್ಕೂ ಮೋಕ್ಷ ಆಗಬೇಕು. ಮುಖ್ಯವಾಗಿ ಏನು ಮಾಡದೇ ಇದ್ರೆ ಕರ್ಮವೇ ಇಲ್ಲದೆ ಇಲ್ಲ, ಅದರಿಂದ ಮೋಕ್ಷ ಸಿಗುವುದಲ್ವಾ ಅಂದ್ರೆ ಅದು ಇಲ್ಲ ಅಂತಾರೆ. ಯದ್ ತಥಾ ನಚ ಅಕರಣೆ ಕರ್ಮಾಭಾವಾತ್ ಮುಕ್ತಿರ್ಭವತಿ. ಕರ್ಮಾಚರಣೆಯ ಮೆಟ್ಟಿಲನ್ನು ದಾಟಿ ಬಂದವನಿಗೇನೆ ಮುಕ್ತಿ. ಕೇವಲ ಅರಿವಿನ ದಾರಿಯಿಂದಲೇನೆ ಎಲ್ಲವನ್ನು ನಿರ್ಧರಿಸಿ ಬಿಡುತ್ತೇನೆ, ಮುಗಿಸಿ ಬಿಡ್ತೇನೆ ಅಂತ ಅನ್ನೋದು ಕೂಡ ಆಗುದಿಲ್ಲ. ಕಾಲ ಕೆಲಸ ಮಾಡುತ್ತೆ, ಕರ್ಮ ಕೆಲಸ ಮಾಡುತ್ತೆ, ಪರಿಸರ ಕೆಲಸ ಮಾಡುತ್ತೆ, ಬೇರೆ ಆ ಋಣಾತ್ಮಕವಾದ ಚಿಂತನೆಗಳು ಮನಸ್ಸಿನಲ್ಲಿ ಭಗವಂತನ ನೆನಪನ್ನ ಚೆನ್ನಾಗಿ ಮಾಡಿಕೊಡ್ಲಿಕ್ಕೆ ಬಿಡದೇ ಇರುವ ಸ್ಥಿತಿಗಳು ಬರಬಹುದು. ಇದನ್ನೆಲ್ಲ ಪರಿಹಾರ ಮಾಡ್ಲಿಕ್ಕೆ ಪ್ರಾಪ್ತಿ, ಸರಿಯಾದ ದಾರಿಯನ್ನ ಪಡೀಲಿಕ್ಕೆ ದಾರಿ ಭಗವಂತನ ನಾಮಸ್ಮರಣೆ. ಅವನೇ ಈ ಮೋಕ್ಷದ ದಾರಿಯನ್ನ ತೋರುವವನು ಅಂತಾನೆ ಅವನನ್ನ ಪ್ರಾರ್ಥಿಸಬೇಕು. ಆದ್ರಿಂದ ಒಂದು ಅಂಶವನ್ನು ಹೇಳ್ತಾರೆ ಪ್ರಧಾನವಾಗಿ ಗಮನಿಸಬೇಕಾದ್ದು ಅಂತ. ಪ್ರತಿಜನ್ಮ ಕೃತಾನಾಂ ಅನಂತ ಕರ್ಮಣಾಂ ಭಾವಾತ್ ನ ಚ ಸರ್ವಾಣಿ ಉಕ್ತಾನಿ. ಏಕಸ್ಮಿನ್ ಶರೀರೇ ಬಹೂನಿ ಹಿ ಕರ್ಮಾಣಿ ಕರೋತಿ.
ಏನು ಕರ್ಮ ಮಾಡದೇ ಇದ್ರೆ ಕರ್ಮ ಹುಟ್ಟುದಿಲ್ಲ, ಕರ್ಮ ಹುಟ್ಟದೇ ಇದ್ರೆ ಮತ್ತೆ ಕೆಲಸ ಮಾಡ್ಲಿಕ್ಕೆ ಏನು ಬರುವುದಿಲ್ಲ, ಆಗ ಮೋಕ್ಷ ಆಗ್ಬೇಕಲ್ವಾ ಅಂತ ಒಂದು ಜಿಜ್ಞಾಸೆ. ಅದಕ್ಕೆ ಹೇಳಿದ್ರು, ಪ್ರತಿ ಜನ್ಮದಲ್ಲಿ ಹಿಂದೆ ಮಾಡಿದ ಕೊನೆ ಇರದ ಕರ್ಮ ಉಂಟೆ ಉಂಟಲ್ಲ, ಅದು ಮುಗಿಯೋ ತನಕ ಬಿಡುಗಡೆ ಇಲ್ವೇ ಇಲ್ಲ, ಅದನ್ನ ಮಾಡ್ಲೇಬೇಕು ಆ ಕರ್ಮ. ಕರ್ಮ ಬಿಡ್ತೇನೆ ಅನ್ನೋದು ಅಂಟಿಕೊಂಡ ಕರ್ಮದ ಲಿಸ್ಟ್ ಅನ್ನ ಡಿಲೀಟ್ ಮಾಡುವ ಮಹಾ ಅಪರಾಧ ಆಗುತ್ತೆ. ಡಿಲೀಟ್ ಮಾಡ್ಲಿಕ್ಕೂ ಆಗಲ್ಲ ಫಸ್ಟ್ ಆಫ್ ಆಲ್, ಯಾಕಂದ್ರೆ ಅದು ಜೀವನ ಜೊತೆಗೆ ಬರುವಂತದ್ದು ವಿದ್ಯಾಕರ್ಮ ಸುತ ಇತಿ. ಅದರಿಂದ ಫಲವಾಗಿ ಯೋಚಿಸ್ಬೇಕಾದ ಪದಾರ್ಥದ ಬಗ್ಗೆನೇ ಯಾವುದು ಫಲ ಅಂತ ನೈಜತೆಯನ್ನು ಅನುಭವಿಸ್ಲಿಕ್ಕೆ ಪ್ರಯತ್ನ ಮಾಡಿದವನಿಗೆ ಈ ಕರ್ಮವನ್ನು ಬಿಡುವುದ್ರಿಂದ ನ್ಯಾಯ ಒದಗತ್ತೆ ಅಂತ ಭಾವಿಸಿದ್ರೆ ಅದು ತಪ್ಪು ಅನ್ನೋದನ್ನ ಮುಂದೆಯೂ ಕೃಷ್ಣ ಪ್ರತಿಪಾದನೆ ಮಾಡ್ತಾನೆ. ನಾಳೆ ಅದರ ಮುಂದಿನ ಚಿಂತನೆಯನ್ನ, ನಾಳೆ ಇಲ್ಲ ನಾಳಿದ್ದು ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು.